ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಮೊನ್ನೆ ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ಬರ್ಷನ್ ಕಟ್ಟಿ ಅದು ಗ್ಯಾಸ್ ಸ್ಟೋವ್ ಅದೆಲ್ಲ ತೊಳ್ಕೊಂಡ್ಬಿಟ್ಟು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಅಡುಗೆ ಮನೆಯಿಂದನೇ ಸ್ಟಾರ್ಟು. ಎದ್ದು ಮುಖ ಎಲ್ಲ ತೊಳ್ಕೊಂಡು ಬಂದು ಮುಖ ವಾಶ್ ಮಾಡಿಕೊಂಡು, ನನ್ನ ಮಗಳು ಎದ್ಲು ಹಂಗೆ ಅವಳಿಗೂ ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬಂದು ನಾನು ನನ್ನ ಕೆಲಸ ಮಾಡ್ಕೊತಾ ಇದ್ದೆ. ಅವ್ರ ಅಪ್ಪನ ಜೊತೆ ಇದ್ಲು, ಅವ್ರ ಅಪ್ಪನೂ ಇದ್ರಲ್ಲ ಬೆಳಗ್ಗೆ, ಹಂಗಾಗಿ ಅವರು ಇದ್ದರು ಮನೆಯಲ್ಲಿ. ಹಂಗಾಗಿ ಟೀ ಮಾಡ್ತಾಯಿದ್ದೀನಿ ಇವತ್ತು. ಅವರು ಮನೇಲಿದ್ದರೆ ಟೀ ಅಂತೂ ಬೇಕೇ ಬೇಕು. ಟಿಫನ್ ಆದ ತಕ್ಷಣವೂ ಟೀ ಕುಡಿತಾರೆ, ಬೆಳಗ್ಗೆ ಎದ್ದಿಂದನೂ ಟೀ ಕುಡಿತಾರೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಇದು ಹಾಲು ನಿನ್ನೆದಿತ್ತು, ಅದನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗೆ ಒಂದು ಸ್ವಲ್ಪ ಹಾಲು ಇತ್ತಲ್ಲ, ಅದರಲ್ಲೇ ಟೀ ಮಾಡ್ತಾಯಿದ್ದೀನಿ. ಹಾಗೆ ನಾನು ಟೀ ಕುಡಿತಾ ಇಲ್ಲ, ಚಿಯಾ ಸೀಡ್ಸ್ ಡ್ರಿಂಕ್ಸ್ ಕುಡಿತಾ ಇದ್ದೀನಿ. ಯಾಕಂದರೆ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ. ಡಿಲೆವರಿ ಆದಮೇಲೆ ಒಂದು ಸ್ವಲ್ಪ ಹೆಚ್ಚಾಗಿದ್ದ ತೂಕ, ಹಾಗೆ ಹೊಟ್ಟೆ ಬೊಜ್ಜು ಜಾಸ್ತಿ ಇದೆ. ಹಾಗಾಗಿ ನಾನು ಚಿಯಾ ಸೀಡ್ಸ್ ಕುಡಿಬೇಕು ಅಂತ ಡಿಸೈಡ್ ಮಾಡಿ ಚಿಯಾ ಸೀಡ್ಸ್ ತೊಗೊಂಬಂದಿದ್ನಲ್ಲ ಮೊನ್ನೆ ಡಿಮಾರ್ಟ್ ಶಾಪಿಂಗಿಗೆ ಹೋದಾಗ ಹಾಕಿದ್ದೀನಿ ನೋಡಿ. ಅದಕ್ಕಾಗಿ ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ. ಚಿಯಾ ಸೀಡ್ಸ್ನ ಒಂದು ನೈಟು ನೆನೆ ಹಾಕಿಟ್ಟಿದ್ದೆ. ಇದು ನೀರು ಜಾಸ್ತಿ ಹಿಡ್ದಿಟ್ಟಿರಬೇಕು, ದಪ್ಪ ಆಗಿರಬೇಕು ಚಿಯಾ ಸೀಡ್ಸು. ಹಾಗಾಗಿ ರಾತ್ರಿಯೇ ನೆನೆ ಹಾಕಿಟ್ಟು ಬೆಳಗ್ಗೆ ಎದ್ದು ಲಿಂಬೆನ ಹಾಕ್ಕೊಂಡ್ಬಿಟ್ಟು ಕುಡಿತಾ ಇದ್ದೀನಿ. ಅದಕ್ಕೆ ಲಿಂಬೆನ ಹಾಕಿ ಕುಡಿತಾ ಇದ್ದೀನಿ. ಇಲ್ಲಿ ಜೇನುತುಪ್ಪ ಅದೇನು ಬಳಸ್ತಾ ಇಲ್ಲ ನಾನು, ಬರೀ ಚಿಯಾ ಸೀಡ್ಸ್ದು ನೆನೆ ಹಾಕಿಟ್ಟಿರ್ತೀವಲ್ಲ ಅದು ಮತ್ತು ಲಿಂಬೆಹಣ್ಣಿಂದು ರಸ ಹಾಕಿಬಿಟ್ಟು ಕುಡಿತಾ ಇದ್ದೀನಿ. ನಾನು ಇದನ್ನ 30 ಡೇಸ್ ಚಾಲೆಂಜ್ ತೊಗೊತಾ ಇದ್ದೀನಿ. ಇನ್ಮೇಲೆ ಮಿನಿ ಲಾಗಲ್ಲಿ ನಾನು 30 ಡೇಸ್ ವ್ಲಾಗ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ, ಮಿನಿ ಲಾಗ್ನ. ಹಂಗೆ ಟೀ ಮಾಡಿದ್ನಲ್ಲ, ಅವರಿಗೂ ಒಂದು ಸ್ವಲ್ಪ ಟೀ ಚಹಾ ಹಾಕಿಕೊಟ್ಟೆ. ಅವರು ಚಹಾ ಕುಡಿದ್ರು, ನಾನು ಅದು ಜ್ಯೂಸನ್ನ ಕುಡ್ದೆ, ಚಿಯಾ ಸೀಡ್ಸ್ ಜ್ಯೂಸನ್ನ. ಹಂಗೆ ನಾಷ್ಟಕ್ಕಂತಂದು ನಾನಿಲ್ಲಿ ಉಪ್ಪಿಟ್ಟು ಮಾಡತ್ತೀನಿ ಇವತ್ತು. ಬೆಳಗ್ಗೆ ಎದ್ದ ತಕ್ಷಣ ಬೇಗ ಕೆಲಸ ಅಂದ್ರೆ ನಾಷ್ಟಕ್ಕೆ ಏನಾದ್ರು ಮಾಡಬೇಕು ಅಂತಂದು ತಲೆ ಕೆಡಿಸ್ಕೊಳ್ಳೋ ಬದಲು ಉಪ್ಪಿಟ್ಟು ಮಾಡಿಬಿಡ್ತೀನಿ. ಇವತ್ತು ಹಂಗೆ ಅಮಾವಾಸ್ಯೆ ಬೇರೆ ಇತ್ತು, ಏನೂ ಮಾಡೋಕ್ಕೂ ಆಗಲ್ಲ. ಬೆಳಗ್ಗೆ ಎದ್ದು ಏನಾದರೂ ಮಾಡಬೇಕು, ಕೆಲಸನೂ ಜಾಸ್ತಿ ಆಗಿಬಿಡ್ತಾವೆ ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ. ಹಾಗಾಗಿ ಬೆಳಗ್ಗೆ ಬೇಗ ಆಗೋ ರೀತಿಯಲ್ಲಿನೇ ನಾನು ಉಪ್ಪಿಟ್ಟು ಮಾಡಿದೆ ಇವತ್ತು. ಅದನ್ನ ಒಂದು ಸ್ವಲ್ಪ ರವಾನ ಹುರ್ಕೊಂಡ್ಬಿಟ್ಟು ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡು ಹೆಚ್ಚಿಟ್ಟಿದ್ದೆ ನಾನು. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಒಂದು ಕ್ಯಾರೆಟು ಮತ್ತು ಕರಿಬೇವು ಕೊತ್ತಂಬರಿ ಹೆಚ್ಚಿಟ್ಟಿದ್ದೆ. ಕ್ಯಾರೆಟು ಕ್ಯಾಪ್ಸಿಕಮ್ ಹಿಂಗೆ ಹಾಕೋದ್ರಿಂದ ಹೆಲ್ದಿಯಾಗಿರುತ್ತೆ. ಇನ್ನೂ ಎಲ್ಲ ತರಕಾರಿನೂ ಯೂಸ್ ಮಾಡಬೇಕು, ಎಲ್ಲ ಅಡುಗೆ ಒಳಗೂ ಯೂಸ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ನಾನು ಇವತ್ತು ಕ್ಯಾರೆಟ್ ಬಳಸ್ತಾ ಇದ್ದೀನಿ. ಒಂದೊಂದು ದಿನ ಆಲೂಗಡ್ಡೆನೂ ಹಾಕಿರ್ತೀನಿ, ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಬೇಕಾದರೆ ಕ್ಯಾಪ್ಸಿಕಮ್ಮನ್ನು ಹಾಕೋಬೋದು, ಅದೇ ದಪ್ಪ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ಚೆನ್ನಾಗಿದು ಆದಮೇಲೆ, ಅಂದರೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನೀರು ಸೇರಿಸ್ತಾ ಇದ್ದೀನಿ. ಇಲ್ಲಿ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಒಂದು ಕುದಿ ಕುದ್ದಾದಮೇಲೆ ರವೆ ಹುರ್ಕೊಂಡಿಟ್ಟಿರ್ತೀವಲ್ಲ, ಇದನ್ನ ರವೆ ಚೆನ್ನಾಗಿ ಹುರ್ಕೋಬೇಕು, ಅಂದ್ರೆ ಚೆನ್ನಾಗಾಗತ್ತೆ ಉಪ್ಪಿಟ್ಟು. ಈಗ ನಮ್ಮ ಮನೆಯವರಿಗೆ ಉದುರು ಉಪ್ಪಿಟ್ಟು ಜಾಸ್ತಿ ಇಷ್ಟ, ಹಂಗಾಗಿ ನಾನಿಲ್ಲಿ ಉದುರು ಉಪ್ಪಿಟ್ಟು ಮಾಡತ್ತೀನಿ ಇವತ್ತು. ಇದನ್ನ ಉದುರು ಅಂತಂದ್ರೇನು, ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕೋಬೋದು, ಸ್ವಲ್ಪ ಕಡಿಮೆ ಹಾಕ್ಬೇಕು ಅಷ್ಟೆ. ಮತ್ತೊಂದು ಒಂದು ಚಮಚ ತುಪ್ಪ ಹಾಕಿಬಿಟ್ಟು ಇವಾಗ ಉಪ್ಪಿಟ್ಟನ್ನು ರೆಡಿ ಆಯಿತು. ಅಷ್ಟರೊಳಗನ ನನ್ನ ಮಗಳಿಗೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ನಾನು ಕೂಡ ಹೋಗಿ ಸ್ನಾನ ಮಾಡಬೇಕು, ನಾಷ್ಟ ಮಾಡಿಬಿಟ್ಟು ಹೋದ್ರೆ ಆತಂತಂದು.
ಮತ್ತು ನಮ್ಮ ಮನೆಯವರಿಗೂ ಹಾಕಿಕೊಟ್ಟು ನಾನು ಹಾಕ್ಕೊಂಡು ನನ್ನ ಮಗಳಿಗೂ ಹಾಕ್ತಾಯಿದ್ದೀನಿ ನಾಷ್ಟಕ್ಕಂತಂದು. ಒಂದು ಸ್ವಲ್ಪ ಮೇಲೆ ತುಪ್ಪ ಅಥವಾ ಎಣ್ಣೆ ಹಾಕಿ ಒಂದು ಪ್ಲೇಟ್ ಮುಚ್ಚಿದಾದಮೇಲೆ ಅದು ಉಗುದಿಂದ ಇನ್ನೂ ಒಂದು ಸ್ವಲ್ಪ ಮೆತ್ತಗಾಗಿರುತ್ತೆ, ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಹಾಗಾಗಿ ಈಗ ನಾನು ನಾಷ್ಟ ಅಂತ ಉಪ್ಪಿಟ್ಟು ಮಾಡತ್ತೀವಿ. ಮೂರು ಜನ ಕೂತ್ಕೊಂಡು ಉಪ್ಪಿಟ್ಟು ತಿಂತಾಯಿದ್ದೀವಿ. ನನ್ನ ಮಗಳು ತಿನ್ನೋದು ಇಲ್ಲ, ನಮ್ಮನ್ನೂ ತಿನ್ನಿಸ್ಕೊಡಂಗಿಲ್ಲ. ಹುಡುಗರು ಹಂಗೆ ಅಲ್ಲ, ಎಲ್ಲರ ಮನೆಗೂ ಹಿಂಗೆ ಇರ್ತವೆ ಮಕ್ಕಳು. ನಮ್ಮ ಮನ್ಯಾಗಂತೂ ಜಾಸ್ತಿ ಹಂಗೆ ನಾಷ್ಟ ಎಲ್ಲ ಮಾಡಿಕೊಂಡು, ತರಕಾರಿ ಏನೂ ಇರಲಿಲ್ಲ ಮನ್ಯಾಗೆಲ್ಲ ಖಾಲಿಯಾಗಿತ್ತು. ಹಂಗಾಗಿ ನಮ್ಮ ಮನೆಯವರು ಇದ್ರು ಇವತ್ತು ಮನ್ಯಾಗ. ಹಂಗೆ ಅಮಾವಾಸ್ಯೆಗೂ ಹೂವು ಅದೇನೂ ಇರಲಿಲ್ಲ. ಹಂಗೆ ಕೆಳಗಡೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದು ನಾನು ಜಳಕ ಮಾಡಿದೆ. ಜಳಕ ಮಾಡಿ ಎಲ್ಲ ತರಕಾರಿ ತೊಗೊಂಡು ಬಂದಿದ್ವಲ್ಲ ಅದನ್ನೆಲ್ಲ ತೆಗೆದಿಟ್ಟು ಬೇರ್ಪಡಿಸ್ಕೊಂಡು ಎಲ್ಲ ಫ್ರಿಜ್ ಒಳಗೆ ಎತ್ತಿಡಾತೀನಿ. ಎತ್ತಿಟ್ಕೊಂಡ್ಬಿಟ್ಟು ಇಲ್ಲಿ ನಾನು ಅನ್ನಕ್ಕೆ ಇಡಾಕತ್ತೀನಿ. ಯಾಕಂದರೆ ಎಡಿನೂ ಮಾಡಬೇಕು ಇವತ್ತು, ಅಮಾವಾಸ್ಯೆ ಬೇರೆ, ಹಾಗಾಗಿ ಅಡ್ಗೆನೂ ಮಾಡ್ಕೋಬೇಕು, ಈ ಕಡೆ ಪೂಜೆನೂ ಮಾಡಬೇಕು. ಅಷ್ಟರೊಳಗೆ ನಮ್ಮ ಮನೆಯವ್ರು ತಳಗೆ ಹೋಗಿ ಗಾಡಿ ತೊಳ್ಯಾತಿದ್ರು. ಅವರು ಗಾಡಿ ಅದನ್ನೆಲ್ಲ ತೊಳ್ಕೊಂಡು ಬರೋ ಅಷ್ಟರೊಳಗೆ ನಾನು ಒಂದು ಸ್ವಲ್ಪ ಅಡುಗೆ ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು, ನನ್ನ ಮಗಳನ್ನೂ ಕರ್ಕೊಂಡು ಹೋಗಿದ್ರು ಅವರು, ಕೆಳಗೆ ಆಡಾತಿದ್ಲಕ್ಕಿ. ಹಂಗಾಗಿ ನಾನು ಬೇಗ ಬೇಗ ಮಾಡ್ಕೋಬೇಕಂತಂದು ಎಲ್ಲ ಕುಕ್ಕರಿಗೆ ಹಚ್ಚಿ ಅನ್ನಕ್ಕಂತಂದು ಇಟ್ಟೆ. ಅಷ್ಟರೊಳಗೆ ನಾನು ಬ್ಯಾಳಿಗೂ ಇಟ್ಟರಾಯ್ತು ಅಂತಂದು, ಅಂದ್ರೆ ಇವತ್ತು ಕರಿಗಡುಬು ಮಾಡ್ಕೋಬೇಕು ಅಂತಂದು, ಅಮಾವಾಸ್ಯೆ ಬೇರೆ ಐತಲ್ಲ ಅಂತಂದು ಕರಿಗಡುಬು ಮಾಡೋಕ್ಕಂತಂದು ನಾನಿಲ್ಲಿ ಬೇಳೆನೂ ಎಲ್ಲ ನೀರು ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಿಡ್ತೀನಿ, ಒಂದು 10-15 ನಿಮಿಷ ನೆನೆ ಹಾಕಿಟ್ಟು ಅದಾದಮೇಲೆ ಈಗ ನಾನು ಚಪಾತಿಗೆ ಮತ್ತು ಕರಿಗಡುಬುಗೆ ಮೈದಾ ಹಿಟ್ಟು ಎರಡನ್ನೂ ಕಲಸ್ಕೊಂಡು ಇಟ್ಕೊಳಕತ್ತೀನಿ. ಹೋಳ್ಗೆ ಏನು ಬೇಡ, ಹೋಳ್ಗೆ ಮಾಡಿದ್ರೆ ಮತ್ತೆ ಹಣ್ಣು ತಿನ್ಬೇಕು ಅನ್ಸುತ್ತೆ. ಮಾವಿನ ಹಣ್ಣು ಅದಾವು ಅಂಗಡ್ಯಾಗ ಎಲ್ಲ ಕಡೆ. ಇಲ್ಲಿ ಮಾವಿನ ಹಣ್ಣು ನೋಡಿದ ತಕ್ಷಣ ತಿನ್ಬೇಕು ಅನ್ಸುತ್ತೆ. ಹಂಗಾಗಿ ಬೇಡ, ಈ ಖಾರ ಹುಣ್ಣಿಮೆ ಆದಮೇಲೆ ಮಾವಿನ ಹಣ್ಣೊಳಗೆ ಹುಳ ಆಗಿರ್ತಾವು, ಬೇಡ ಅಂತಂದರು. ಹಂಗಾಗಿ ಕರಿಗಡುಬು ಮಾಡಲ ಅಂತಂದೆ, ಕರಿಗಡುಬು ಮಾಡು ಇವತ್ತು ಅಂತಂದ್ರು ನಮ್ಮ ಮನೆಯವರು. ಹಂಗಾಗಿ ಕರಿಗಡುಬು ಮಾಡಬೇಕು ಅಂತಂದು ಮೈದಾ ಹಿಟ್ಟು ಮತ್ತು ಚಪಾತಿಗೆ ಚಪಾತಿ ಮತ್ತು ಹೀರಿಕಾಯಿ ಪಲ್ಯ ಮಾಡ್ಬೇಕಂತಂದು ಮಾಡೀನಿ. ಹೀರಿಕಾಯಿ ಪಲ್ಯ, ಚಪಾತಿ ಮತ್ತು ಕರಿಗಡುಬು, ಕಟ್ಟಿನ ಸಾಂಬಾರು ಈ ರೀತಿ ಮಾಡಬೇಕು ಅಂತ ಡಿಸೈಡ್ ಮಾಡೀನಿ. ಅಷ್ಟರೊಳಗೆ ಹಿಟ್ಟೆಲ್ಲ ನಾದ್ಕೊಂಡು ಇಟ್ಕೊಂಡೆ. ಇಟ್ಕೊಂಡ ತಕ್ಷಣ ನಮ್ಮ ಮನೆಯವರು ಕೂಡ ಗಾಡಿ ಎಲ್ಲ ತೊಳ್ಕೊಂಡು ಇಟ್ಕೊಂಡು ಬಂದರು, ತೊಳೆದ್ಬಿಟ್ಟು ಬಂದರು. ಬ್ಯಾಳೆಗೆ ಇಡಕ್ಕಂತಂದು ಗ್ಯಾಸ್ ಹಚ್ಚಕ್ಕೆ ಹೋದೆ ಇವತ್ತು. ಗ್ಯಾಸ ಖಾಲಿ ಆಗಿಬಿಡ್ತು ಇವತ್ತು. ನಮ್ಮದು ಸಿಂಗಲ್ ಸಿಲಿಂಡ್ರ್ ಐತಿ, ಹಾಗಾಗಿ ಗ್ಯಾಸ್ದು ಒಂದು ಪಜೀತಿ ಎಕ್ಸ್ಟ್ರಾ ಇರಲಿ ಅಂತಂದು ಇದು 5 ಕೆಜಿದು ಸಿಲಿಂಡ್ರ್ ಬರುತ್ತಲ್ಲ ಗ್ಯಾಸು, ಅದಷ್ಟು ಈ ರೀತಿ ಅದನ್ನ ತೊಗೊಂಡು ಬಂದು ಇಟ್ಕೊಂಡಿದ್ವಿ, ಎಮರ್ಜೆನ್ಸಿ ಇರಲಿ ಅಂತಂದು. ಅಂದ್ರೆ ನಾವು ಮೊದಲು ಅದೇ ಮದುವೆ ಆಗಿ ಬಂದಾಗ ಇದನ್ನು ಬಳಸಿದ್ವಿ ನಾವು, ಅದು ಇತ್ತು ನಮ್ಮ ಕಡೆ. ಅದನ್ನು ಇತ್ತಲ್ಲ ಹಂಗೆ ತುಂಬಿಸಿನೂ ಇಟ್ಟಿದ್ವಿ, ಇರಲಿ ಖಾಲಿ ಆದ್ರೆ ಬರುತ್ತೆ ಎಮರ್ಜೆನ್ಸಿ ಅಂತಂದು ಅದನ್ನು ಇಟ್ಕೊಂಡು ಇವತ್ತು ಅಡುಗೆ ಮಾಡಕತ್ತೀನಿ. ಅನ್ನ ಒಂದೇ ಮಾಡಿದೆ ನಾನು ಆ ಒಲೆ ಮೇಲೆ ಅನ್ನ ಉಪ್ಪಿಟ್ಟು ಅದನ್ನು ಮಾಡ್ಕೊಂಡೆ ಅಷ್ಟೆ, ಖಾಲಿ ಆಗಿಬಿಡ್ತು. ಒಂದು ಗ್ಯಾಸ್ ನಮಗೇನಿಲ್ಲ ಅಂದರೂ 2.5 ತಿಂಗಳು ಹಿಂಗೆ ಬರುತ್ತೆ, 2 ತಿಂಗಳು 2.5 ತಿಂಗಳು ಬರುತ್ತೆ. ಇವಾಗ ಅದರಲ್ಲಿ ಚಳಿಗಾಲ ಬೇರೆ ಅಲ್ಲ, ನೀರು ಜಾಸ್ತಿ ಇದ್ರಾಗ ಕಾಸ್ತೀವಿ ನನ್ನ ಮಗಳಿಗೆ ನನ್ಗೆ. ಗ್ಯಾಸ್ ಗೀಝರು ಅದನ್ನು ಜಾಸ್ತಿ ಬಳಸಲ್ಲ, ಗೀಝರು ಐತಿ ಜಾಸ್ತಿ ಬಳಸಲ್ಲ, ಒಲೆ ಮೇಲೆನೇ ಕಾಸ್ಕೊಂಡು ಸ್ನಾನ ಮಾಡ್ಕೊತೀವಿ. ಆಮೇಲೆ ಗ್ಯಾಸು ಅದು ನಾನು ಈ ಕಡೆ ಪೂಜೆನೂ ಮಾಡ್ಕೊತ ಬೇಳೆನೂ ಆಗುತ್ತಂತಂದು ಪೂಜೆನೂ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಬೇಳೆನೂ ಆಯಿತು, ಬೇಳೆನೂ ಕುದೀತು. ಅದನ್ನು ಒಂದು ಸ್ವಲ್ಪ ಮುಚ್ಚನ್ಕೆ ತೆಗೆದು ಅದಕ್ಕೆ ಬೆಲ್ಲ ಸೇರಿಸಿ ಒಂದು ಸ್ವಲ್ಪ ಕುದಿಸ್ಬೇಕು ಇದನ್ನು.
ಇದೇ ರೀತಿನ ಈ ಹೋಳ್ಗೆ ಹೆಂಗೆ ಹೋಳ್ಗೆಗೆ ಹೆಂಗೆ ಹೂರಣ ಮಾಡ್ಕೊತೀವಲ್ಲ, ಹಂಗೆ ಕರಿಗಡುಬಕ್ಕೂ ಹೂರಣ ಇದೇ ರೀತಿನ ಮಾಡ್ಕೋಬೇಕು. ಈಗ ನಾನು ಬೇಳೆ ಎಲ್ಲ ಕುದ್ದಿತ್ತಲ್ಲ, ಚೆನ್ನಾಗಿ ಕುದ್ದಿತ್ತು. ನೀರು ಅದೆಲ್ಲ ಬಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ ಮಾಡಾತ್ತೀನಿ. ಎರಡು ಕಡೆ ಇತ್ತು ಸ್ಟೋವ್, ಎರಡು ಬೇಗ ಬೇಗ ಆಗ್ಬಿಡ್ತೈತಿ ಎರಡು ಸೈಡು ಅಡುಗೆ. ಇದು ಒಂದರ ಮ್ಯಾಗ ಮಾಡಬೇಕಲ್ಲ, ಹಾಗೇನಿಲ್ಲ. ಇದು ನಂಗೆ ಮಾಡಿ ರೂಢಾನೂ ಐತಿ. ಮತ್ತು ಪರಿಸ್ಥಿತಿ ಹೆಂಗೆ ಬರುತ್ತೆ ಹಂಗೆ ಹೋಗ್ಲೇಬೇಕಾಗತ್ತೆ. ಈಗ ಗ್ಯಾಸ್ ಖಾಲಿ ಆಗೈತೆ ಅಂತಂದು ಅಡುಗೆ ಮಾಡೋದು ಬಿಟ್ಟು ಹೊರಗೆ ಹೋಗಿ ತಿನ್ನೋಕ್ಕೂ ಬರೋಂಗಿಲ್ಲ. ಯಾಕಂದ್ರೆ ಮನ್ಯಾಗೆಲ್ಲ ಇದ್ದೂ ಮತ್ತು ಹೊರಗಡೆ ಹೋಗಿ ತಿನ್ನೋಕ್ಕೂ ಮನಸ್ಸು ಬರೋಂಗಿಲ್ಲ, ಅದು ಖರ್ಚು ಮಾಡೋಕ್ಕೂ ಮನ್ಸು ಬರೋಂಗಿಲ್ಲ. ಊಟಕ್ಕೆ ತಿನ್ನೋಕಂತ ಖರ್ಚಂತ ಏನಲ್ಲ, ಹೊರಗಡೆ ತಿಂದರೆ ಎಷ್ಟು ದುಡ್ಡು ಕೊಟ್ಟಿರ್ತೀವಿ ಅಷ್ಟಕ್ಕೆ ಹೊಟ್ಟೆನೂ ತುಂಬಂಗಿಲ್ಲ ಅಂತ. ಹಾಗಾಗಿ ನಾನು ಮನ್ಯಾಗ ಎಷ್ಟಾರ ಆಗಲಿ ಟೈಮ್ ಹೊತ್ತರ ಆಗಲಕ ಮನ್ಯಾಗ ಮಾಡ್ತೀನಿ ಅಂತಂದೆ. ಅಮಾವಾಸ್ಯೆ ಬೇರೆ ಇತ್ತಲ್ಲ ಇವತ್ತು, ಯಾಕೆ ಬ್ಯಾಳಿಗೂ ಹಾಕ್ಬೇಕಂತ ಡಿಸೈಡ್ ಮಾಡಿದ್ದೆ. ಹಾಗಾಗಿ ಬ್ಯಾಳಿಗೂ ಹಾಕಿದೆ. ಇವತ್ತು ನಮ್ಮ ಮನೆಯವರು ಜಾಸ್ತಿ ಹೆಲ್ಪ್ ಮಾಡಿದ್ರು ಇವತ್ತು ನನಗೆ. ಇವತ್ತಂತಲ್ಲ, ಹೋಳ್ಗೆ ಮತ್ತು ಕಡುಬು ಈ ರೀತಿ ಕರ್ಜಿಕಾಯಿ ಏನಾರು ಮಾಡಕತ್ತರಂದ್ರೆ ನಮ್ಮ ಮನೆಯವ್ರಿಗೆ ಖುಷಿ. ಅವರು ಅಂದ್ರೆ ಅವ್ರ ಅವ್ವಾರ ಕೈಯಾಗ, ಅವ್ರ ಅಕ್ಕ ತಂಗಿಯರ ಕೈಯಾಗೆಲ್ಲ ಮಾಡಿ ರೂಢ ಐತೆ ಅವರಿಗೆ. ಹಾಗಾಗಿ ಹಿಂಗೆ ಏನಾರು ಮಾಡಕತ್ನಿ ಅಂದ್ರೆ ನಾನು ಮಾಡ್ತೀನಿ, ಇಬ್ಬರು ಕೂಡ ಮಾಡೋಣ ಅಂತಾರೆ. ಹಂಗಿದ್ರೆ ಮಾಡಿಲ್ಲ, ಮಾಡಕ್ಕೆ ಹೋಗ್ಬೇಡ ಅಂತಲೇ ಹೇಳೋದವರು. ಹಾಗಾಗಿ ಅವರು, ನಾನು, ನನ್ನ ಮಗಳು ಮೂರು ಮಂದಿ ಕೂಡ್ಕ್ಯಾಟ ಇವತ್ತು ಕಡುಬು ಮಾಡತ್ತೀವಿ. ಇದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ ವಿಡಿಯೋನ. ಅವರು ಲಟ್ಟಿಸ್ಕೊಡ್ತೀನಿ ಅಂತಂದರು, ನಾನೇ ಲಟ್ಟಿಸ್ಕೊಡ್ತೀನಿ ರೀ, ನೀವು ತುಂಬಿಕೊಡ್ರಿ ಅಂತಂದೆ. ಅವ್ರು ತುಂಬಿಕೊಡತ್ತಿದ್ರು, ಹೂರಣ ತುಂಬಿ ಎತ್ತಿಡಾತಿದ್ರು. ನಮ್ಮ ಮನೆಯವ್ರು ಅಡ್ಗೆನ ಎಷ್ಟು ಮಸ್ತ್ ಮಾಡ್ತಾರೆ. ಈಗೀಗಂತೂ ರೂಢ ತಪ್ಪೈತದು. ಈಗಂತೂ ನಾನೇ ಮಾಡತ್ತೀನಿ ಅಡ್ಗೆ. ಈಗೀಗ ಅಂತಂದ್ರೇನು ಒಂದೆರಡು ವರ್ಷ ಆಯಿತು ಅವ್ರು ಮಾಡೇ ಇಲ್ಲ. ನಾನು ಪ್ರೆಗ್ನೆಂಟ್ ಇದ್ದಾಗ ಅವರೇ ಮಾಡಿದ್ದು. ನಾನು ಡಿಲೆವರಿ ಆದಮೇಲಂತೂ ನಾನು ಇಲ್ಲಿವರೆಗೂ ಬರೋ ತನಕ ಅಷ್ಟೇ ಮಾಡಿದ್ದು. ಇಲ್ಲಿ ಬಂದಾದ್ಮೇಲೆ ನಾನೇ ಮಾಡತ್ತೀನಿ ಅಡ್ಗೆ. ಹಾಗಾಗಿ ಮತ್ತು ಇವಾಗ ಅವ್ರು ತುಂಬ ಕೊಡಕತ್ತಿದ್ರು. ಅಷ್ಟರೊಳಗೆ ಒಂದು 15 ಆಗಿದ್ದು, ನಾನು ಕರಿತೀನಿ ಅಂತಂದೆ. ಹಂಗಾಗಿ ನೀ ಕರಿ ಹೋಗು, ಟೈಮ್ ಒಂದು ಆಗತ್ತೆ ಅಂತಂದು ಕರ್ಕೊ ಹೋಗು ಅಂದ್ರೆ ಫ್ರೈ ಮಾಡ್ಕೊ ಹೋಗು, ನಾನು ತುಂಬ ಕೊಡ್ತೀನಿ ಅಂದರೆ ಇಷ್ಟು ತುಂಬ ಕೊಟ್ಟಿದ್ರು ಅವರು. ನಾನು ಅಷ್ಟರೊಳಗೆ ಕರ್ಕೋಬೇಕಂತಂದು ಎಣ್ಣೆ ಕಾಸಿಟ್ಟೆ. ಎಣ್ಣೆನೂ ಕಾಯಿತು. ಅದ್ರೊಳಗೆ ತುಂಬಿರುವಂಥ ಕಡುಬನ್ನ ಹಾಕಿದೆ. ಹೂರಣ ಮತ್ತು ಇದು ಏನದು ಮೈದಾ ಹಿಟ್ಟು ನಾದಿಟ್ಟಿದ್ನಲ್ಲ ಕರಿಗಡುಬು ತುಂಬಕ್ಕಂತಂದು ಎಲ್ಲ ಚೆನ್ನಾಗಾಗಿತ್ತು. ಹೂರಣ ತುಂಬ ತುಂಬಿ ಚಂದ ತುಂಬಿದರು ನಮ್ಮ ಮನೆಯವರು. ನನ್ಗೆ ಈ ರೀತಿ ತುಂಬಕ್ಕೂ ಬರೋಂಗಿಲ್ಲ, ಕಟ್ಟಾಗ್ಬಿಡ್ತಾವೆ ಅವು. ಕರಿವಾಗ ಹಿಂಗೆ ಮುರಿದು ಬಿಡ್ತಾವೆ ನಡ್ಬರ್ಕ, ಸೀಳ್ಬಾರ್ದವು. ನಮ್ಮ ಮನೆಯವ್ರು ಚಂದ ತುಂಬಿಕೊಟ್ಟಿದ್ರು. ಹಂಗೆ ಕರೆದ್ವಿ, ನಾನು ಕರೆದೆ. ಹಂಗೆ ಕರ್ಕೊಂತನ ಒಂದು ಸ್ವಲ್ಪ ಹಪ್ಪಳ ಸಂಡ್ಗೆ ಇದ್ದು, ಸಂಡ್ಗೆ ಖಾಲಿಯಾಗಿತ್ತು ಇವತ್ತು. ಹಂಗೆ ಹಪ್ಪಳ ಅವು ಇದ್ದು ಅವನ್ನೂ ಕೂಡ ಕರ್ಕೊಳತ್ತೀನಿ. ಮತ್ತು ಲಾಸ್ಟ್ನಾಗ ಹಿಟ್ಟು ಉಳ್ದಿರ್ತೈತಲ್ಲ ರೀ, ಹಿಟ್ಟು ಉಳ್ದಾಗ ಅದನ್ನು ಚಪಾತಿ ಥರ ಮಾಡಬೇಕು, ಇಲ್ಲಾಂದ್ರೆ ಪೂರಿ ಥರ ಮಾಡ್ಕೊಂಡು ತಿನ್ನಬೇಕು. ಅದು ಇಷ್ಟ ನಂಗೆ. ಈ ಕಡೆ ನಾ ಕರಿಯಾಕತ್ತಿದ್ದೆ, ಇನ್ನೊಂದು ಸ್ವಲ್ಪ ಹೂರಣ ಐತಲ್ರಿ, ಅದ್ರೊಳಗೆ ಒಂದು ಸ್ವಲ್ಪ ತುಂಬ ಕೊಡಾಕತ್ತಿದ್ರು ನಮ್ಮ ಮನೆಯವ್ರು. ಇದನ್ನ ಪೂರ್ತಿ ವಿಡಿಯೋನ ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ, ಯಾವ ರೀತಿ ಹೂರಣ ಮಾಡ್ಕೊಳ್ಳೋದು, ಯಾವ ರೀತಿ ಕಡುಬು ಮಾಡ್ಕೋಬೇಕು ಅಂತಂದು. ಇವತ್ತು ಅಮಾಸೆ ಐತೆ ಅಂತಂದು ಅದರಲ್ಲಿ ಗ್ಯಾಸ್ ಬೇರೆ ಖಾಲಿ ಆಯಿತು. ನಿಮಗೆಲ್ಲನೂ ಡಿಟೇಲಾಗಿ ಕಡ್ಬುದು ಅಂದರೆ ಕರಿಗಡುಬು ಮಾಡೋದು ಡಿಟೇಲಾಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೇಳೋಕ್ಕಾಗಲಿಲ್ಲ. ಗ್ಯಾಸು ಬೇರೆ ಒಂದು ಖಾಲಿ ಆಯ್ತಲ್ಲ, ಒಂದೇ ಗ್ಯಾಸ್ ಮೇಲೇ ಎಲ್ಲ ಅಡುಗೆ ಮಾಡ್ಕೋಬೇಕಲ್ಲ, ಹಾಗಾಗಿ ಟೈಮ್ ಬೇರೆ ಸಾಲಿಲ್ಲ. ಹಂಗೆ ಹಪ್ಳ ಅದನ್ನೆಲ್ಲ ಕರ್ಕೊಂಡೆ, ಕರಿಗಡುಬು ಇಷ್ಟ ಆಗಿದ್ದು ಎಡಿನೂ ಮಾಡ್ಕೊಂಡು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡೆ. ಪೂಜೆನೂ ಆಯಿತು, ಅಷ್ಟರೊಳಗೆ ನಾ ಪೂಜೆನೂ ಮಾಡ್ಕೊಂಬಿಟ್ಟೆ. ಪೂಜೆನೂ ಆಯಿತು. ಈ ಕಡೆ ಎಡಿನೂ ಮಾಡಿಕೊಂಡು ಕಾಯೆಲ್ಲ ಒಡೆದು ಎಡೆ ಹಿಡ್ದೆ ದೇವರಿಗೆ. ಒಂದು 5 ಕಡುಬು, ಅನ್ನ ಸಾಂಬಾರು ಮಾಡಿದ್ನಲ್ರಿ, ಅದನ್ನು ಮಾಡಿ ಚಪಾತಿನೂ ಅವರ ಲಟ್ಟಿಸ್ಕೊಟ್ರು, ನಾನು ಬೇಯಿಸಿದೆ. ಅಷ್ಟರೊಳಗೆ ಎಲ್ಲ ಅಡುಗೆನೂ ಆಗಿಬಿಡ್ತು. ಈ ಅಡುಗೆನೂ ಎಲ್ಲ ರೆಡಿ ಮಾಡಿಟ್ಟಿನಿ. ಹಂಗೆ ಕೆಳಗೆ ಹೋಗಿ ಬೈಕೆಲ್ಲ ತೊಳೆದಿಟ್ಟಿದ್ರಲ್ಲ, ಅದನ್ನು ಪೂಜೆ ಮಾಡ್ಕೊಂಡು ಬರಬೇಕು ಅಂತಂದು ಮೂರು ಜನ ಕೆಳಗೆ ಬಂದ್ವಿ. ಗಾಡಿ ಎಲ್ಲ ತೊಳೆದಿಟ್ಟಿದ್ರು. ಇದು ಹಾರನೂ ತೊಗೊಂಡು ಬಂದಿದ್ರು. ಹಂಗೆ ಹಾರನೂ ಹಾಕಿ ಗಾಡಿ ಪೂಜೆ ಮಾಡತ್ತಿದ್ವಿ. ಗಾಡಿ ಪೂಜೆ ನಾನು ಮಾಡ್ತೀನಿ ಯಾವಾಗಲೂ. ನಮ್ಮ ಮನೆಯವ್ರು ನೀನು ಮಾಡು ನೀನು ಮಾಡು ಅಂತಾರೆ. ನಮ್ಮ ತವ್ರ ಮನೆಯೊಳಗೂ ನಾನು ಜಾಸ್ತಿ ಗಾಡಿ ಪೂಜೆ ಮಾಡ್ತಿದ್ದೆ. ನಮ್ಮ ಅಪ್ಪಾಜಿ ಗಾಡಿ ಪೂಜೆ ನನ್ನ ಕೈಲೇನ ಮಾಡಿಸ್ತಿದ್ರು. ಹಾಗಾಗಿ ರೂಢಿ ಐತಿ ಗಾಡಿ ಪೂಜೆ ಅದೆಲ್ಲ ಮಾಡಿ ಗೊತ್ತೈತಿ. ಹಂಗೆ ನಾನು ಪೂಜೆ ಮಾಡಿದೆ. ಅವರು ಊದಿನ ಕಡ್ಡಿ ಎಲ್ಲ ಬೆಳಗಿ ಒಂದು ಲಿಂಬೆ ನೋಡಿದ್ವಿ, ದೃಷ್ಟಿ ಆಗ್ಬಾರ್ದು ಅಂತಂದು ಒಂದು ಲಿಂಬೆ ನೋಡಿದ್ವಿ. ಅದನ್ನೊಂದು ಲಿಂಬೆ ನೋಡಿಕೊಂಡು ಆಮೇಲೆ ಗಾಡಿನ ಸ್ಟಾರ್ಟ್ ಮಾಡಿ, ಹಂಗೆ ಗಾಡಿನ ಅವ್ರು ಊದಿನ ಕಡ್ಡಿ ಬೆಳಗಿ ಗಾಡಿ ಸ್ಟಾರ್ಟ್ ಮಾಡಿ ಮಗಳನ್ನ ಕರ್ಕೊಂಡು ಒಂದು ರೌಂಡ್ ಹೋಗಿ ಬರ್ಬೇಕಂತಂದು ಅವರು ಒಂದು ರೌಂಡು ಹೋಗಿ ಬಂದರು. ಹಂಗೆ ಇವತ್ತು ಕರಿಗಡುಬು ಮಾಡಿನಲ್ರಿ ಊಟಕ್ಕೆ, ಅದ್ರ ಜೊತೆಗೆ ಬಿಸಿ ಬಿಸಿ ಕರಿಗಡುಬು ಜೊತೆಗೆ ತುಪ್ಪ ಹಾಕೊಂಡು ತಿಂದ್ರೆ ಮಸ್ತಾಗಿರುತ್ತೆ ರೀ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಯಾವಾಗಲೂ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.